TEJ PRABHU NEWSಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಅಷ್ಟವಿನಾಯಕ ಯುವಕ ಮಂಡಳ ಹನುಮಾನ್ ನಗರ್ ಉತ್ಸವ ಕಮಿಟಿ ಸಂಕೇಶ್ವರ ಇವರ ವತಿಯಿಂದ ಶನಿವಾರ ದಿನಾಂಕ ಹನ್ನೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ ಮುತ್ತೈದೆಯಿಂದ ಅರಿಶಿಣ ಕುಂಕುಮ ಕಾರ್ಯಕ್ರಮ, ಡ್ರೆಸ್ ಕೋಡ್ ಕೇಸರಿ ಆರೆಂಜ್ ಈ ಕಲರ್ನಲ್ಲಿ ಬಂದಂತ ಎಲ್ಲ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಪರಮಪೂಜ್ಯ ಶ್ರೀ ಶ್ರೀ ಸಮರ್ಥ ಅಭಿನವ ಮಂಜುನಾಥ ಸ್ವಾಮಿಗಳು, ಇಂಚಿಗೇರಿ ಸಂಪ್ರದಾಯದ ಔಜಿಕರ ಮಠ ಕ್ಯಾರ್ಗುಡ್ ಹುಕ್ಕೇರಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಮಧ್ಯಾಹ್ನ ಮಹಾಪ್ರಸಾದ ಕೂಡ ವಿತರಣೆ ಮಾಡಲಾಯಿತು. ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇವೆ.
ಪುಣ್ಯ ಅವನ ಕರೆಸಿದ ಪುಣ್ಯ ಏನು ಅಂತಂದ್ರೆ ಎಲ್ಲ ತಾಯಿಯಂದ್ರನ್ನ ಏಕಕಾಲಕ್ಕೆ ನೋಡ್ತಕ್ಕಂಥ ಸೌಭಾಗ್ಯವನ್ನು ನನಗೆ ಅವಕಾಶ ಮಾಡಿಕೊಟ್ಟ ಅಷ್ಟೇ. ಒಳ್ಳೆ ಕಾರ್ಯಕ್ರಮ, ಅರಿಶಿನ ಕುಂಕುಮದ ಕಾರ್ಯಕ್ರಮ ಕರೆಸಿದ ಬಹಳ ಸಂತೋಷ ಮಾಡಿ. ಸರಳ ಸಜ್ಜನ ಸಮಾಜದ ಎಲ್ಲ ಶರಣ ತಾಯಿಯಂದಿರೇ, ಗುರುಬಂಧುಗಳೇ, ಸಜ್ಜನರೇ, ಶರಣರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಹನುಮ ಜಯಂತಿ ಬಹಳ ವಿಶೇಷವಾಗಿರ್ತಕ್ಕಂಥ ಪವಿತ್ರವಾದ ದಿನ. ಅದರಲ್ಲೂ ನನಗೆ ವೈಯಕ್ತಿಕವಾಗಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಿವಸ. ಈ ಹನುಮನ ಹುಟ್ಟುಹಬ್ಬ ಅಥವಾ ಜಯಂತಿ ಆತ ಅಥವಾ ಆತನ ಅವತಾರದ ದಿನ ಅಥವಾ ಒಬ್ಬ ಪುಣ್ಯಾತ್ಮನಿಂದ ಒಂದು ಕಲ್ಯಾಣ ಆಗ್ಲಿಕ್ಕೆ ಇಡೀ ಬ್ರಹ್ಮಾಂಡ, ಇಡೀ ಲೋಕಗಳೇ ಒಂದು ಕ್ಷಣ ಎದ್ದು ನಿಂತು ಬಾಗಿದ ತಲೆ ಮುಗಿದ ಕೈಯಿಂದ ಒಂದು ಕಂದಮ್ಮನನ್ನ ಈ ಭೂಮಿಗೆ ತರಿಸ್ತಕ್ಕಂಥ ಒಂದು ಅಪರೂಪದ ಗಳಿಗೆಗೆ ಸಾಕ್ಷಿಯಾಗಿರ್ತಕ್ಕಂಥ ಪವಿತ್ರ ದಿವಸ ಹನುಮ ಜಯಂತಿ. ಈ ಹನುಮ ಜಯಂತಿಯ ನಿಮಿತ್ತ ತಾವೆಲ್ಲರೂ ಕೂಡ ವರ್ಷ ಅರಿಶಿನ ಕುಂಕುಮದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಿರಲ್ಲ, ಇದು ಬಹಳ ದೊಡ್ಡದು. ಯಾಕೆ ದೊಡ್ಡದು ಅಂತಂದ್ರೆ, ಏನಿದು ಅರಿಶಿನ ಕುಂಕುಮ, ಯಾಕಾಗಿ ಮಾಡಬೇಕು? ಎರಡು ತರದ ಬಣ್ಣಗಳನ್ನ ಹಣೆಗೆ ಗಲ್ಲಕ್ಕೆ ಹಚ್ಚಿಕೊಂಡ್ರೆ ಏನಾಗೋದದ?
ಅವೆರಡ ಬಣ್ಣಿನಿಂದ ಏನಾರ ಪರಿವರ್ತನೆ ಆಗುವುದದ, ಅಥವಾ ಇದನ್ನ ಯಾಕೆ ನಮ್ಮ ಸಂಸ್ಕೃತಿಗೆ ತಂದ ಅಡಚಣೆ ಮಾಡ್ಯಾರ, ಅಥವಾ ನಮ್ಮ ಸಂಸ್ಕಾರಕ್ಕೆ ಇದನ್ನ ಯಾಕೆ ಕೊಟ್ಟು ಹೋದ್ರು, ಇದರ ಮಹತ್ವವನ್ನ ಅರ್ಥಕೊಳ್ಳೋದು ಇದನ್ನು ಇದು ಬಹಳ ದೊಡ್ಡದು. ಆದ್ರೆ ಒಂದು ನಾವೆಲ್ಲ ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಸನಾತನ ಹಿಂದೂ ಧರ್ಮದಲ್ಲಿ ಆಚರಿಸ್ತಕ್ಕಂಥ ಪ್ರತಿಯೊಂದು ಪೂಜೆಗೂ ಪುನಸ್ಕಾರಕ್ಕೂ ವಿವಿಧವಾಗಿರ್ತಕ್ಕಂಥ ಆಚರಣೆಗೂ ತನ್ನದೇ ಆಗಿರ್ತಕ್ಕಂಥ ಮಹತ್ವದೆ, ತನ್ನದೇ ಆಗಿರ್ತಕ್ಕಂಥ ಗುರುತ್ವದೆ, ತನ್ನದೇ ಆಗಿರ್ತಕ್ಕಂಥ ವೈಭವವಿದೆ. ಕಾಲಕ್ಕೂ ಇದು ಅನಿಷ್ಟ ಅರಿಷ್ಟ ಅಥವಾ ಇದನ್ನು ಮಾಡ್ಲೇಬೇಕು ಅಂತೇಳಿ ಬಿಟ್ಟಿ ಬ್ಯಾಸರಕ್ಕೆ ಯಾವ ಪದ್ಧತಿಯನ್ನು ಮಾಡಿಲ್ಲ. ಲಗ್ಗಿನ ಕಾಡದೊಳಗ ಹುಡುಗ ಹುಡುಗಿ ಹೆಸರು ಹಾಕಿದಾಗ ಹುಡುಗಂದು ಚಿ ಅಂತ ಅಟ್ಟ ಹಾಕಿರ್ತಾರೆ. ಅಂದ್ರೆ ಚಿ ಅಂದ್ರೆ ಕೆಟ್ಟದಲ್ಲ, ಚಿರಂಜೀವಿ ಅಂತ ಶಾರ್ಟ್ ಕಟ್ ನಲ್ಲಿ. ಆದ್ರೆ ಹೆಣ್ಮಗಳದ್ ಹಾಕುವಾಗ ಚಿರಂಜೀವಿ ಕುಂಕುಮ ಸೌಭಾಗ್ಯ ಕಾಂತಿ ಅಂತ ಹಾಕಿ. ಕುಂಕುಮ ಸೌಭಾಗ್ಯವತಿ, ಭಂಡಾರದ ಸೌಭಾಗ್ಯತೆ ಆಗಬಹುದಾಗಿತ್ತು, ಬಿಳಿ ಬಣ್ಣದ ಸೌಭಾಗ್ಯವತಿ ಆಗಬಹುದಾಗಿತ್ತು. ಕುಂಕುಮ ಸೌಭಾಗ್ಯವತಿ. ಮುತ್ತೈದೆ ತನಕ ಮೂಲ ಬೇಕಾಗಿರ್ತಕ್ಕಂಥ ಕುರುಹೆ ಕುಂಕುಮ. ಮುತ್ತೈದೆ ಅಂತ ಗುರ್ತಾ ಮಾಡೋ ಮೊದಲು ಯಾರು ಕಾಲ್ ನೋಡಲ್ಲ, ಕಾಲುಂಗ್ರ ಐತಿ ನೋಡ್ರಿ ಅಂತ ಹೇಳಿ, ಅಥವಾ ಕೊರಳ ನೋಡಲ್ಲ, ತಾಳಿ ಐತೆ ನೋಡ್ರಿ ಅಂತ ಹೇಳಿ. ಹಣೆಗೆ ಮೊದಲು ಕುಂಕುಮ ಐತಿಲ್ಲ ನೋಡುತ್ತೆ. ಯಾಕ? ನೇರವಾಗಿ ಕಾಣುವುದೇ ಕುಂಕುಮ. ಹಣೆಯ ತುಂಬಾ ಹುಣ್ಣಿಮೆ ಚಂದಿರನಂತೆ ಹಳಿ ಮಂದಿ ಇಟ್ಕೋತಿದ್ರು, ಈಗ ಇಟ್ಕೊಳ್ಳು ಬೇಡ ಅನ್ನೋಂಗ ಇಟ್ಕೊಳ್ಳ. ಹುಣ್ಣಿಮೆ ಚಂದ್ರನ ಹಂಗ ಬೊಟ್ಟಿಡ್ತಿದ್ರು. ಆ ಕಡೆಯಿಂದ ನಿಮಗೆ ಹೇಳ್ತೀನಿ, ತಪ್ಪು ತಿಳ್ಕೊಳ್ಳೋದಿಲ್ಲ, ಅಷ್ಟೇ ಸಹಜವಾಗಿ ನಮ್ಮ ಸನಾತನ ಪರಂಪರೆ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಹನುಮಪ್ಪನ ವಿಷಯಕ್ಕೆ ಬರೋಣ. ಆ ಕಡೆಯಿಂದ ನಮ್ಮವ್ವ ಅಂದ್ರೆ ಆಗಿನ ಕಾಲದ ಅವುಗಳು ಇಳಕಲ್ ಸೀರೆ ಉಟ್ಕೊಂಡು ಹಣಿ ಮ್ಯಾಲ ಹುಣ್ಣಿಮೆ ಚಂದ್ರನಂತ ಕುಂಕುಮದ ಬಟ್ಟು ಮೂರೆಳೆ ವಿಭೂತಿ ಪಟ್ಟ ಇದ್ದವ್ರು ಹಚ್ಕೋತಿದ್ರು, ಇಲ್ದಿದವ್ರು ಇಲ್ಲ. ಆದ್ರೆ ಕುಂಕುಮ ಮಾತ್ರ ಖಾಯಂ ಎಲ್ಲರ ಹಣಿ ಮೇಲೆ. ಕುಂಕುಮದ ಬೊಟ್ಟನ್ನ ಹಚ್ಕೊಂಡು ಆ ಕಡೆಯಿಂದ ಬರಾಕತ್ಲಂತಂದ್ರೆ ಅಗಸಿ ಬಾಗಲ್ ಕುಂತ ಹಿರಿಯರೆಲ್ಲ ಚೆನ್ನೋ ಬಂದ್ರು ನೋಡು, ಒಬ್ಬವ ಬಂದ್ರು ನೋಡು ಅಂತ ಗೌರವ ಕೊಡ್ತಿದ್ರು. ಕಿತ್ತೂರಾಣಿ ಚೆನ್ನಮ್ಮ ಬರಾಕತ್ತಾಳೇನೋ ಅನ್ನೋಂಗ ನಮ್ಮ ತಾಯಂದ್ರ ಬರ್ತಿದ್ರು. ಒನಕಿ ಒಬ್ಬವನಂಗ ಕಾಣ್ತಿದ್ರು. ಹೆಂಗ? ಬರೀ ಒಂದು ಕುಂಕುಮದ ಭಟ್ಟದ ಗುರುತಿನಿಂದ. ಇವತ್ತ ಐತೋ ಇಲ್ಲೋ, ಹನಿ ಮೇಲ ಐತೋ ಇಲ್ಲೋ, ಒಂದಂತರೂ ಸತ್ಯ, ಸನಾತನ ಪರಂಪರೆಯನ್ನ ಬೇರಾವ ವೈರಿಗಳು ನಾಶ ಮಾಡ್ತಾ ಇಲ್ಲ. ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ನಾವೇ ನಾಶ ಮಾಡ್ತಾ ಇದ್ದೇವೆ. ಲಂಕೆಯನ್ನ ಸುಟ್ಟ.